ನಮಸ್ಕಾರ. ಮತ್ತೊಮ್ಮೆ ಮಾತಾಡಬೇಕು ಅನ್ನೋ ಕಾರಣಕ್ಕೆ ಬಂದು ನಿಮ್ಮ ಎದುರಿಗೆ ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ. ಇದರಿಂದ ನಂಗೆ ಬೆಂಬಲ ಸಿಗುತ್ತೆ, ಹುರುಪು ಬರುತ್ತೆ, ಹೊಸ ಹೊಸ ವಿಷಯಗಳ ವಿಡಿಯೋ ಮಾಡೋದಕ್ಕೆ ಸಹಕಾರಿಯಾಗತ್ತೆ ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಲಾಯರ್ಗಳ ಜೊತೆ ಹೇಗೆ ವ್ಯವಹರಿಸಬೇಕು. ಇತ್ತೀಚೆಗೆ ನನ್ನ ಹತ್ರ ಬರ್ತಿರ್ತಕ್ಕಂಥ ಕಕ್ಷಿದಾರರು ಬೇರೆ ಬೇರೆ ಹಿನ್ನೆಲೆಯಿಂದ ಬಂದವರು, ಅವ್ರ ಹತ್ರ ಮಾತಾಡಿದ್ಮೇಲೆ ನಂಗೆ ಅನಿಸಿದ್ದು ಲಾಯರ್ ಹತ್ರ ಹೇಗೆ ವ್ಯವಹರಿಸಬೇಕು ಅಂತಲೇ ಗೊತ್ತಿಲ್ಲ ಭಾಳಷ್ಟು ಜನಗಳಿಗೆ. ಆಮೇಲೆ ಬಂದು ಲಾಯರ್ಗಳ ಬಗ್ಗೆ ದೂರು ಹೇಳ್ತಾರೆ. ನಾನು ಅದು ಒಪ್ಪಲ್ಲ. ಯಾವುದೇ ಸಂದರ್ಭದಲ್ಲೂ ಅವ್ರು ಏನೇ ದೂರು ಹೇಳಿದರು ನಾನು ಅವ್ರು ಹೇಳ್ತಕ್ಕಂಥ ಒಂದೊಂದೇ ಮಾತು, ನಿಮ್ಗೆ ವ್ಯವಹಾರ ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳ್ತೀನಿ. ಈ ಥರ ಮಾತಾಡ್ತೀನಿ ಅಂತ ಯಾರೂ ತಪ್ಪು ತಿಳ್ಕೊಬಾರ್ದು. ನನ್ನ ಮಾತು ಕೇಳಿ ಆಮೇಲೆ ತೀರ್ಮಾನಕ್ಕೆ ಬನ್ನಿ. ಹಿಂದೂ ಕೂಡ ಇದೇ ಥರದ ಒಂದು ವಿಡಿಯೋ ಮಾಡಿದ್ದೆ ನಾನು, ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡಿದ್ದೆ. ಇವತ್ತಿನ ಒಂದು ಆಯಾಮವೇ ಬೇರೆ. ಈಗ ನೀವು ಒಂದು ಕೇಸ್ ಹಾಕಬೇಕು ಅಂತ ಹೇಳಿ ಒಬ್ಬ ಲಾಯರ್ ಹತ್ರ ಹೋಗ್ತೀರಾ, ಅಥವಾ ಕೇಸ್ ಯಾರೋ ನಿಮ್ಮ ಮೇಲೆ ಹಾಕಿದ್ದೀರಾ, ಕೋರ್ಟ್ ಲಾಯರ್ ಹತ್ರ ಹೋಗ್ತೀರಾ, ಹೌದಾ? ಯಾರೋ ಹೇಳಿದ್ರು ರೆಫರೆನ್ಸ್ ಕೊಟ್ಟರು ಅಂತ ಹೋಗ್ತೀರಾ, ಅಥವಾ ಎಲ್ಲೋ ಯಾರಿಂದನೋ ಕೇಳಿದ್ದೀನಿ ಅಂತನೋ, ಎಲ್ಲೋ ಯಾವುದೋ ಕಾರ್ಯಕ್ರಮದಲ್ಲಿ ನೋಡಿದೆ ಅಂತನೋ, ಅಥವಾ ಅವ್ರದ್ದು ವಿಡಿಯೋ ನೋಡಿದೆ ಅಂತನೋ ಅವ್ರ ಹತ್ರ ಹೋಗ್ತೀರಾ, ಆಯಿತಾ? ಅವ್ರ ಹತ್ರ ಮಾತಾಡ್ಕೊಳ್ತೀರಾ, ಕೇಸ್ ಕೊಡ್ತೀರಾ. ಆದರೆ ಆಮೇಲೆ ಬಂದು, ಸರ್ ಅವ್ರು ಬರೋದೇ ಇಲ್ಲ ಸರ್, ಅವ್ರು ಜೂನಿಯರ್ ಕಳಿಸ್ತಾರೆ ಅನ್ನೋದು. ಆಮೇಲೆ ನೋಡಿ ಸರ್ ಮೊನ್ನೇನು ಇಷ್ಟು ಕೊಟ್ಬಿಟ್ಟಿದ್ದೀನಿ, ಆಮೇಲೆ ಇಷ್ಟು ಫೀಸ್ ಕೇಳಿದರು ಸರ್ ಅನ್ನೋದು, ಈ ಥರದ್ದೆಲ್ಲ ದೂರುಗಳು ಬರುತ್ತೆ. ಆಮೇಲೆ ಸರಿಯಾಗಿ ನಡೆಸ್ತಾನೆ ಇಲ್ಲ ಸರ್, ನನ್ನ ಹತ್ರ ಮಾತಾಡಲ್ಲ ಸರ್ ಅವರು. ನಾನು ಏನು ಹೇಳಲಿ, ನಿಮ್ಮದೇ ತಪ್ಪು. ಯಾಕೆ ಗೊತ್ತಾ ಹೇಳ್ತೀನಿ ಕೇಳಿ. ನಂಬರ್ 1, ನೀವು ಮೊದಲು ಯಾರ ಹತ್ರ ಹೋಗ್ತೀರಾ, ಮಾತಾಡ್ಕೊಳ್ತೀರಾ, ಹೌದಾ? ಮೊಟ್ಟ ಮೊದಲನೇದಾಗಿ ಮಾತಾಡೋದು ಹೆಂಗೆ ಗೊತ್ತಾ? ನೀವು ಕೇಸು ಅವ್ರಿಗೆ ಕೊಡ್ತಾ ಇದ್ದೀರಾ, ಅವರು ಈ ಕೇಸ್ ನಡೆಸೋದಕ್ಕೆ ಎಲ್ಲ ರೀತಿಯ ಅರ್ಹತೆ ಇದೆ ಅಂದ್ಕೊಂಡು ಅವ್ರಿಗೆ ಕೊಡ್ತಾ ಇದ್ದೀರಾ. ಕೇಸ್ ನಡೆಸ್ತೀರಾ ಅಂತ ಕೇಳ್ತೀರಾ, ಹೌದು ಅಂತ ಹೇಳ್ತಾರೆ, ಹೌದಾ? ಫೀಸ್ ಎಷ್ಟು ಅಂತ ಮಾತಾಡ್ಕೊಳ್ತೀರಾ, ಹೌದಾ? ಫೀಸ್ ಎಷ್ಟು ಅಂತ ಅವ್ರು ಹೇಳಿದ ಮೇಲೆ ಸುಮ್ಮನೆ ಬಂದ್ಬಿಡೋದಲ್ಲ, ಯಾವ ಯಾವಾಗ ಎಷ್ಟೆಷ್ಟು ಫೀಸ್ ಕೊಡಬೇಕು ಸಾರ್ ಅಂತ ಮಾತಾಡ್ಕೋಬೇಕು. ಮತ್ತು ಇದಕ್ಕಿಂತ ಹೆಚ್ಚಿನ ಫೀಸ್ ಏನಾರು ಕೊಡಬೇಕಾ ಸಂದರ್ಭ ಬರುತ್ತಾ, ಆ ಸಂದರ್ಭ ಏನು ಅಂತ ಮಾತಾಡ್ಕೋಬೇಕು. ಇಲ್ಲದೆ ಹೋದರೆ ಅವ್ರು ಹೇಳಿದ್ರೆ ಫೀಸ್ ಕೊಟ್ಬಿಡೋದು, ಆಮೇಲೆ ಏನೋ ಕೇಳಿದ್ರು ಸರ್, ಸರ್ ಫೀಸ್ ಮೊದಲೇ ಕೊಟ್ಟಿದ್ದೀನಿ ಸರ್ ಹೇಳಿದ್ದು, ಆಮೇಲೆ ಮತ್ತೆ ಪದೇ ಪದೇ ಕೇಳ್ತಾರೆ ಸರ್ ಅಂದರೆ ನೀವು ನಿಮ್ಮ ತಪ್ಪು, ನೀವು ಮಾತಾಡ್ಕೊಂಡಿಲ್ಲ, ಮಾತಾಡ್ಕೋಬೇಕು. ಅವ್ರು ಪದೇ ಪದೇ ಆ ಥರ ಕೇಳಿದರೆ ನೀವು ಹೇಳಬೇಕು, ಸರ್ ನಮ್ಮ ಮೊದಲು ಬಂದಾಗ ಈ ಥರ ಹೇಳಿದ್ರಿ, ಇಷ್ಟಿಷ್ಟು ಕೊಡು ಅಂತ ಹೇಳಿದರೆ ಆ ಪ್ರಕಾರ ಕೊಡ್ತಾ ಬಂದಿದ್ದೀನಿ ಸರ್, ನೀವು ಪ್ರತಿ ಸಲ ಕೇಳಿದ್ರೆ ನಾನು ಕೇಳ್ಕೊಡೋಕ್ಕಾಗಲ್ಲ ಅಂತ. ಈ ವಿಷಯವಾಗಿ ನಿಮಗೂ ಅವರಿಗೂ ಭಿನ್ನಾಭಿಪ್ರಾಯ ಬರದೇ ಇರೋ ರೀತಿಲಿ ಏನು ಮಾಡ್ಬೋದು? ಫೀಸ್ ಅವ್ರು ಹೇಳಿದರೆ ಯಾವಾಗ ಯಾವಾಗ ಎಷ್ಟೆಷ್ಟು ಕೊಡಬೇಕು, ಯಾವ ಯಾವ ಸ್ಟೇಜಲ್ಲಿ ಎಷ್ಟು ಕೊಡಬೇಕು ಸರ್ ಅಂತ ಮಾತಾಡ್ಕೊಳ್ಳಿ. ಇಲ್ಲ ಹೀರಿಂಗಿಗೆ ಇಷ್ಟು ಅಂತ ಮಾತಾಡ್ಕೊಳ್ಳಿ, ಪ್ರತಿ ಡೇಟಿಗೂ ಇಷ್ಟು ಅಂತ ಮಾತಾಡ್ಕೊಳ್ಳಿ, ಗೊತ್ತಾಯ್ತಾ? ಒಂದು ಎಕ್ಸ್ಟ್ರಾ ಏನಾರ ಕೊಡಬೇಕಾದ್ರೆ ಫೀಸು ನೀವು ಕೇಳ್ತೀರಾ ನನಗೆ, ಅದು ಯಾವ ಸಂದರ್ಭ ಅನ್ನೋದನ್ನು ಮೊದಲೇ ತಿಳ್ಕೊಂಡಿರಿ. ಇದು ತಿಳ್ಕೊಳ್ದಲೇ ಸುಮ್ಮನೆ ಅವ್ರನ್ನ ಮಾತಾಡೋದು, ಅವ್ರ ಬಗ್ಗೆ ಮಾತಾಡೋದು ತಪ್ಪು ಹೇಳೋದು. ಅವ್ರು ಹೇಳದೇ ಇರ್ಬೋದು. ಈಗ ದರ್ದು ನಮ್ಮದು, ನಾವು ಲಾಯರ್ ಹತ್ರ ಹೋಗಿರ್ತೀವಪ್ಪ, ನಾನು ತಿಳ್ಕೊಬೇಕು ಎಷ್ಟು ಖರ್ಚಾಗತ್ತೆ ನನಗೆ, ಯಾವ ಸಂದರ್ಭದಲ್ಲಿ ಕೊಡಬೇಕು, ಎಷ್ಟೆಷ್ಟು ಕೊಡಬೇಕು, ಟೋಟ್ಲ್ ಮಾತಾಡ್ಕೊಂಡಿರೋದು ಎಷ್ಟು, ಆ ಟೋಟ್ಲ್ ಮಾತಾಡಿರ್ತಕ್ಕಂಥ ಫೀಸನ್ನು ಯಾವಾಗ ಯಾವಾಗ ಕೊಡಬೇಕು? ಒಂದು ಮಧ್ಯೆ ಮಧ್ಯೆ ಕೊಡಬೇಕಾ, ಪ್ರತಿ ಹಿಯರಿಂಗ್ ಕೊಡಬೇಕಾ, ಮಾತಾಡ್ಕೋಬೇಕು. ಮತ್ತು ಎರಡನೇದಾಗಿ ಯಾವಾಗಾದರೂ ಮತ್ತೆ ಎಕ್ಸ್ಟ್ರಾ ಕೇಳ್ತೀರಾ ಸರ್, ಕೇಳೋ ಸಂದರ್ಭ ಏನಾರ ಬರುತ್ತಾ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಅದನ್ನು ತಿಳ್ಕೊಂಡಿರ್ಬೇಕು. ಇಷ್ಟು ಮೂಲಭೂತ ವಿಷಯ. ಎರಡನೇದಾಗಿ ಕೇಸ್ ನಡೆಸೋದು. ಈಗ ನೀವು ಯಾರೋ ಒಬ್ಬರೇ ಲಾಯರ್ ಇರ್ತಾರೆ, ಒಬ್ಬರೋ ಇಬ್ಬರು ಈ ಆಫೀಸಲ್ಲಿ ಒಬ್ಬರು ಲಾಯರ್ ಇರ್ತಾರೆ, ಅವ್ರಿಗೂ ಜೂನಿಯರ್ ಇರ್ತಾರೆ. ಅವ್ರ ಹತ್ರ ನೀವು ಹೋಗಿ ಕೇಸ್ ಕೊಟ್ಟರೆ ನೀವು ತಿಳ್ಕೊಬೋದು ಅವರೇ ಬಂದು ನಡೆಸ್ತಾರೆ ಅಂತ. ಕರೆಕ್ಟಾ? ಹೌದು. ಆದರೆ ಒಂದು 8-10 ಜನ, 5-6 ಜನ, 25 ಜನ ಇರ್ತಕ್ಕಂಥ ದೊಡ್ಡ ಲಾಯರು ಅಂತ ಹೋಗ್ತೀರಾ, ಹೌದಾ? ದೊಡ್ಡ ಲಾಯರು ಅಂತ ಹೋಗಿರ್ತೀರ. ನೀವು ಮಾತಾಡ್ಕೋಬೇಕು, ಸ್ವಾಮಿ ಎವಿಡೆನ್ಸಿಗೆ ಆರ್ಗ್ಯುಮೆಂಟಿಗೆ ತಾವೇ ಬರ್ತೀರಾ ಅಂತ. ಭಾಳ ಜನ ಏನು ಮಾಡ್ತಾರೆ, ದೊಡ್ಡ ಲಾಯರ್ ಅಂತ ಎಂಗೇಜ್ ಮಾಡ್ಕೊಂಡ್ವಿ ಸರ್, ಅವ್ರು ಬರೋದೇ ಇಲ್ಲ ಆರ್ಗ್ಯುಮೆಂಟಿಗೆ, ಎವಿಡೆನ್ಸಿಗೂ ಬರಲ್ಲ ಸರ್, ಆ ಜೂನಿಯರ್ ಕಳಿಸ್ತಾರೆ ಸರ್, ಜೂನಿಯರ್ಗೆ ಏನು ಗೊತ್ತಿಲ್ಲ ಸರ್. ಅವ್ರು ತಪ್ಪಲ್ಲ, ನಿಮ್ಮ ತಪ್ಪು. ನೀವು ಮೊದಲೇ ಮಾತಾಡ್ಕೋಬೇಕು, ಸ್ವಾಮಿ ನಾನು ನಿಮಗೆ ಕೇಸ್ ಕೊಟ್ಟಿದ್ದೀನಿ, ನಿಮ್ಮ ಮುಖ ನೋಡಿ ನಾನು ಇಲ್ಲಿ ಬಂದಿದ್ದೀನಿ, ನನ್ನ ಎವಿಡೆನ್ಸಿಗೆ ನೀವು ಬರ್ತೀರಾ, ಆರ್ಗ್ಯುಮೆಂಟಿಗೆ ನೀವು ಬರ್ತೀರಾ ಅಂತ ಕೇಳಬೇಕು. ಬರಲ್ಲ ಅಂದರೆ ನೀವು ಬೇರೆ ದಾರಿ ನೋಡ್ಕೋಬೇಕಾಗತ್ತೆ. ಅವ್ರ ಜೂನಿಯರ್ ಹತ್ರ ಮಾಡಿಸ್ಕೋಬೋದು ಎವಿಡೆನ್ಸು ಆರ್ಗ್ಯುಮೆಂಟು, ಇಲ್ಲ ನಾನು ಬೇರೆ ಹತ್ರ ಹೋಗ್ತೀನಿ ಸರ್ ಅಂತ ಹೋಗಬೇಕಾಗತ್ತೆ. ಇದು ಬಿಟ್ಟು ಮಾತಾಡ್ಕೊಳ್ದಲ್ಲೇ ನೀವು ಸರ್ ಅವ್ರು ಬರಲ್ಲ, ಅವ್ರು ಬರಲ್ಲ ಸರ್ ಅನ್ನೋದು. ಆಮೇಲೆ ಏನಾದರೂ ವಿಷಯಗಳಿದ್ದರೆ ಗೊತ್ತಾಯ್ತಾ, ಅವ್ರು ನಿಮಗೆ ಗೌರವ ಕೊಡಲ್ಲ, ನಿಮ್ಮ ಮಾತು ಕೇಳಲ್ಲ ಅಂದರೆ ಕುಲ್ಲ ಕುಲ್ಲ ಮಾತಾಡ್ಕೋಬೇಕು. ಸರ್ ನಾ ಬಂದಾಗ ಒಂದಿಷ್ಟು ಮಾತಾಡೋದಿದೆ, ನೀವು ಮಾತಾಡಬೇಕು ಅಂತ ಕೇಳಬೇಕು. ಮಾತಾಡೋದು ಹೋದರೆ ನಾನು ಹೇಳೋದೇನು ಗೊತ್ತಾ, ಗಂಡ ಹೆಂಡ್ತಿನ ಬಿಡ್ಬೋದಂತೆ, ಹೆಂಡ್ತಿ ಗಂಡನ ಬಿಡ್ಬೋದಂತೆ, ಯಾರು ಬಿಡೋಕ್ಕಾಗಲ್ಲ ಅಂದರೆ. ಆಮೇಲೆ ಯಾರೋ 5-6 ವರ್ಷ ನಡೆಸಿರ್ತಾರೆ, ಆಮೇಲೆ ನಮ್ಮ ಹತ್ರ ಬಂದು ಸರ್ ನೋಡಿ ಸರ್ ಎವಿಡೆನ್ಸ್ ಮಾಡ್ತಕ್ಕೆ ನನ್ನ ಮಾತೇ ಕೇಳಲಿಲ್ಲ, ಆ ಪ್ರಶ್ನೆ ಕೇಳಲಿಲ್ಲ, ಆ ಡಾಕ್ಯುಮೆಂಟೇ ಹಾಕಲಿಲ್ಲ. ಎಷ್ಟೋ ವರ್ಷ ಮೇಲೆ ಮಾತಾಡೋದು ಏನು ಉಪಯೋಗ? ಅಲ್ಲೇ ಮಾತಾಡ್ಕೋಬೇಕು. ಸರ್ ನಿನ್ನೆ ಒಂದು ಡಾಕ್ಯುಮೆಂಟ್ ಹಾಕಿ ಅಂತ ಹೇಳಿದೆ, ನೀವು ಬೇಡ ಅಂದರೆ ಯಾಕೆ ಸರ್ ಹಾಕಿ ಸರ್ ಅದನ್ನ ಅಂತ ಹೇಳಬೇಕು. ಅವರಿಂದ ಸ್ಪಷ್ಟನೆ ತಗೋಬೇಕು. ಅವ್ರು ಸರಿಯಾದ ಕಾರಣ ಕೊಟ್ಟಿದ್ದಾರೆ ಅಂದರೆ ಸುಮ್ಮನೆ ಇರಬೇಕು. ಇಲ್ಲೋ ಅವರೇ ಬಿಟ್ಬಿಡಿ ಎಲ್ಲರನ್ನ, ಬೇರೆ ಹತ್ರ ಹೋಗಿ, ನೀವು ಇಷ್ಟಂತ ನಡೆಸ್ತಿಲ್ಲ ಅಂತಾದರೆ, ಅಥವಾ ಕಾನೂನು ಪ್ರಕಾರ ನಡೆಸ್ತಿದ್ದಾರೆ ಅಂದರೆ ಅವ್ರ ಹತ್ರ ಕೇಳಿ, ಯಾಕೆ ಅವ್ರನ್ನ ಇಟ್ಕೊಂಡಿದ್ದೀರಾ? ಅವ್ರ ಜೊತೆಗೆ ಇರೋದು, ಅವ್ರನ್ನೇ ಲಾಯರಾಗಿ ಇಟ್ಕೊಂಡಿರೋದು, ಅವ್ರಿಗೆ ಫೀಸ್ ಕೊಡ್ತಾ ಇರೋದು, ಆಮೇಲೆ ಬಂದು ಅವ್ರ ಮೇಲೆ ದೂರೋದು, ಇದು ನಾನು ಸಹಿಸಲ್ಲ, ಇದು ಮಾಡಬೇಡಿ ದಯವಿಟ್ಟು ಯಾರು. ನಾನು ಎಲ್ಲ ಲಾಯರ್ಗಳು ಭಾಳ ಒಳ್ಳೆಯವರು, ಶ್ರೀರಾಮಚಂದ್ರನ ವಂಶಸ್ಥರು ಅಂತ ಹೇಳ್ತಾ ಇಲ್ಲ. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಬುದ್ಧಿವಂತರು ಇದ್ದಾರೆ, ದಡ್ಡರು ಇದ್ದಾರೆ. ನೀವು ಆರಿಸ್ಕೋಬೇಕು. ಆರಿಸ್ಕೊಂಡು ಹೋಗ್ತಿರಲ್ಲ, ಹೋದ್ಮೇಲೆ ಎಲ್ಲ ವಿಷಯನೂ ಭಾಳ ಟ್ರಾನ್ಸ್ಪರೆಂಟಾಗಿ ಗೊತ್ತಾಯ್ತು, ಪಾರದರ್ಶಕವಾಗಿ ಮಾತಾಡ್ಕೋಬೇಕು. ಮಾತಿನಿಂದ ಎಲ್ಲ ಪ್ರಶ್ನೆಗೂ ಉತ್ತರ ಸಿಗುತ್ತೆ, ಇಲ್ಲದೆ ಹೋದರೆ ಸಿಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಬಂದು ಲಾಯರ್ ಬೈದರೆ ಉಪಯೋಗ ಇಲ್ಲ. ಯಾವುದೋ ಒಂದು ನೀವೇನೋ ಸೇರಿಸಿ ಅಥವಾ ನೀವು ಕೇಸ್ ನಡೀತಿರ್ಬೇಕಾದ್ರೆ ನೀನು ಯಾರಲ್ಲ ಅವ್ರ ಹತ್ರ ಸೆಕೆಂಡ್ ಒಪಿನಿಯನ್ ಹೋಗ್ತೀರಾ, ನಂತರ ಭಾಳ ಸೆಕೆಂಡ್ ಒಪಿನಿಯನ್ ಬರ್ತಾರೆ ಕೆಲವರು ಪಾಪ. ಆಯಿತು, ತಪ್ಪು ಲಾಯರಿಂದ ತಪ್ಪಾಗಿದ್ದರೆ ತಪ್ಪಾಗಿದೆ, ಇದನ್ನು ಈ ಥರ ಮಾಡಿ ಅಂತ ಹೇಳ್ಕೊಡ್ತೀನಿ. ಇಲ್ಲ ಸರಿಯಾಗಿದ್ದರೆ ಸರಿಯಾಗಿದೆ ಅಂತ ಹೇಳ್ತೀನಿ. ಸರಿಯಾಗಿಲ್ಲ, ಈ ಥರ ಮಾಡಬೇಕಾಗತ್ತೆ, ಈ ಮಾರ್ಗದಲ್ಲಿ ಹೋಗ್ತಾ ಇರೋ ತಪ್ಪು ಅಂತ ಹೇಳಿದರೆ ಅವ್ರ ಹತ್ರ ಹೋಗಿ ಕನ್ವಿನ್ಸ್ ಮಾಡಬೇಕಾಗುತ್ತೆ. ಸರ್ ಒಂದು ಮಾತು ಸರ್, ನಾ ಹಿಂಗೆ ಯಾರ ಹತ್ರಕ್ಕೂ ಮಾತಾಡ್ತಾ ಬಂತು ವಿಷಯ, ಈ ಥರ ಸೇರಿಸ್ಬೇಕಿತ್ತಂತೆ, ಪ್ಲೀಡಿಂಗಲ್ಲಿ ತಿದ್ದುಪಡಿ ಆಗಬೇಕಂತೆ, ಇಂಥ ಡಾಕ್ಯುಮೆಂಟ್ ಹಾಕಬೇಕಂತೆ, ಈ ಮಾರ್ಗದಲ್ಲಿ ಹೋಗ್ಬೇಕಂತೆ, ಈ ಮಾರ್ಗದಲ್ಲಿ ಹೋಗಿ ತಪ್ಪಂತೆ ನೋಡಿ ಸರ್ ಅಂತ ಹೇಳಿದರೆ ಅವ್ರ ಹತ್ರ ಚರ್ಚೆ ಮಾಡಬೇಕು. ಅವರು ಸರಿ ತಪ್ಪು ಹೇಳಬೇಕಾಗುತ್ತೆ. ಅದೇ ರೀತಿ ಲಾಯರು ಕೂಡ ಹೇಳಬೇಕಾಗತ್ತೆ. ಈಗ ನನ್ನ ಹತ್ರ ಯಾರೋ ಬಂದರೆ ಕೇಳಿದರೆ, ಏನೇ ನಿಂಗೆ ಎಷ್ಟೇ ವಯಸ್ಸು, 30 ವರ್ಷನಾ, 35 ವರ್ಷನಾ, ನೀನು ಊಟಕ್ಕಿಂತ ಮೊದಲೇ ಆಗಿದ್ದೀನಿ ಕಣೆ ನಾನು, ನನಗೆ ಹೇಳಕ್ಕೆ ಬರ್ತೀನಿ ಅಂದರೆ ಏನು ಏನು ಮಾತಾಡ್ದಂಗಾಯ್ತು ನಾನು? ಏನು ಅವನಿಗೆ ಕನ್ವೆ ಮಾಡ್ತಾಯಿದ್ದೀನಿ ನಾನು? ನನಗಾಗಿದೆ ಸ್ವಾಮಿ, 40 ವರ್ಷ ಆಗಿದೆ ಎಕ್ಸ್ಪೀರಿಯೆನ್ಸು. ಆ ಹುಡುಗನ ಹತ್ರ ಏನು ಮಾತಾಡೋದು? ಆ ನನ್ನ ಎಕ್ಸ್ಪೀರಿಯೆನ್ಸಿಗೂ ಆ ಹುಡುಗ ಹುಟ್ಟಿರೋದಕ್ಕೂ ಸಂಬಂಧ ಏನು? ಅವ್ನು ಕೇಳೋ ಪ್ರಶ್ನೆ ನನಗೆ ಉತ್ತರ ಕೊಡಬೇಕು. ಉತ್ತರ ಕೊಡೋಕ್ಕಾಗದ್ರೆ ಬೇರೆ ಹತ್ರ ಹೋಗಿ ಅಂತ ಹೇಳಬೇಕು. ಲಾಯರ್ಗಳು ಆ ಥರ ಮಾತಾಡಬಾರ್ದು. ಈ ಸೀನಿಯರ್ಗಳು ಹೋದರೆ ಇದೇ ಥರ ಮಾತಾಡ ಭಾಳ ಜನ ಕೇಳಿದ್ದೀನಿ ನಾನು, ಇಲ್ಲ ಅಂತಲ್ಲ. ಅಯ್ಯ ನೀ ಎಷ್ಟೋ ವಯಸ್ಸು ನಿನಗೆ, ನೀವು ನಿಮ್ಮಪ್ಪನೂ ಹುಟ್ಟಿರಲಿಲ್ಲ ಕಣ ಲಾಯರ್ದಾಗ ಅಂತ ಮಾತಾಡಿದರೆ ಬರೋದ್ರ ಬಗ್ಗೆ ಏನು? ಅದು ಕೂಡ ಮಾತಾಡಬಾರ್ದು. ನೀವು ಕೂಡ ಆ ಥರ ಮಾಡಿಸ್ಬಾರ್ದು. ಆಮೇಲೆ ನಾನು ಹೇಳ್ತಾ ಮುಖ್ಯವಾಗಿ ಲಾಯರು ಕ್ಲೈಂಟ್ ಮಧ್ಯೆ ಬರ್ತಕ್ಕಂಥದ್ದು ಎರಡೇ ವಿಷಯ. ಒಂದು ಫೀಸು, ಎರಡನೇದು ಈ ಒಂದು ಪ್ರಕ್ರಿಯೆನ ಹೇಗೆ ನಡೆಸಬೇಕು, ಯಾರು ನಡೆಸಬೇಕು ಅಂತ, ಯಾರು ನಡೆಸ್ತಾರೆ ಅಂತ. ಇಷ್ಟಾದ ಮೇಲೆ ಮುಗ್ದೋಯ್ತು ಕೇಸು, ನಿಮಗೆ ತೊಂದರೆನೇ ಆಗಲ್ಲ. ಆಮೇಲೆ ಎಷ್ಟು ವರ್ಷ ಆಗುತ್ತೆ ಸರ್ ಈ ಕೇಸ್ ಅಂತ ತಿಳ್ಕೊಬೇಕಾಗತ್ತೆ. ಇಷ್ಟು ವರ್ಷ ಅಂತ ಹೇಳಿರ್ತಾರೆ. ಅಷ್ಟು ವರ್ಷದೊಳಗೆ ಆಗೋದ್ರೆ ನೀವು ಬೇಕಾದ್ರೆ ಅವ್ರಿಗೆ ಹೇಳ್ಬೋದು, ಕಂಪೇರ್ ಮಾಡ್ಬೋದು. ಹೋಗಿ ಒಂದು ವರ್ಷದೊಳಗೆ ಸರ್ ಏನು ಸರ್ ಏನು ಆಗ್ತಾ ಇಲ್ಲ ಕೋರ್ಟಲ್ಲಿ, ಸುಮ್ಮನೆ ಡೇಟ್ ಕೊಡ್ತಾರೆ, ನಾನು ಹೋಗ್ತೀನಿ ಅವರು ಡೇಟ್ ಕೊಡ್ತಾರೆ, ಮೊನ್ನೆ ಹೋಗಿದ್ದೆ ಒಂದು ತಿಂಗಳು ಡೇಟ್ ಕೊಟ್ಟರು, ಮೇಯಿಂದ ಜೂನ್ಗೆ, ಜೂನಿಂದ ಅಕ್ಟೋಬರಿಗೆ ಕೊಡ್ತಾರೆ, ಏನು ಮಾಡೋದು? ಕೋರ್ಟಲ್ಲೂ ಕೋರ್ಟಿನ ವಿಷಯನೂ ತಿಳ್ಕೊಬೇಕು ನೀವು, ಗೊತ್ತಾಯ್ತಾ? 140 ಕೋಟಿ ಜನ ಇರ್ತಕ್ಕಂಥ ದೇಶ ಇದು, ಗೊತ್ತಾಯ್ತಾ? ಎಲ್ಲರೂ ಜಗಳನ ಕೋರ್ಟಿಗೆ ತಂದರೆ ತೀರ್ಮಾನ ಮಾಡೋದು ಹೆಂಗೆ ಕೋರ್ಟ್ನವರು? ಕೋರ್ಟ್ನವ್ರ ವ್ಯವಸ್ಥೆ ಇಲ್ಲ ಆ ಥರದ್ದು. ನಾನು ಕೋರ್ಟಿಗೆ ಆಗ್ತಾ ಇಲ್ಲ ತೀರ್ಮಾನ, ಬೇಗ ಬೇಗ ತೀರ್ಮಾನ ಮಾಡೋಕ್ಕಾಗಲ್ಲ. ಬರ್ದಿಟ್ಕೊಂಬಿಡಿ ಇವತ್ತು ಹೇಳ್ತಾ ಇದ್ದೀನಿ ನಾನು. ಯಾರೇ ಬಂದು ತಿಪ್ಪರ್ಲಾಗ ಹಾಕ್ಲಿರಿ ಕೋರ್ಟ್ ತೀರ್ಮಾನ ಆಗಲ್ಲ ರೀ. ಮಿನಿಮಮ್ 3ರಿಂದ 4 ವರ್ಷ ಬೇಕ್ರಿ ಒಂದು ದಾವ ತೀರ್ಮಾನ ಹಾಕಿ, ಬರ್ದಿಟ್ಕೊಳ್ಳಿ. ಯಾರ ಬೇಗ ಮಾಡಿಸ್ತೀನಿ ಅಂದರೆ ತಪ್ಪು, ಅವ್ರು ನಂಬೇಡಿ, ಗೊತ್ತಾಯ್ತಾ? ಹೇಳ್ತಾ ಇದ್ದೀನಿ ಕೇಳಿ. ಈಗ ಇಷ್ಟು ಜನ ಇರ್ತಕ್ಕಂಥ ದೇಶದಲ್ಲಿ ಇಷ್ಟು ಇಷ್ಟು ಬೇಗ ಆಗತ್ತಲ್ರಿ, ತೀರ್ಮಾನ ಆಗತ್ತಲ್ಲ, ಸಂತೋಷ ಪಡಿ. ನಮ್ಮ ದೇಶದಲ್ಲಿ ವ್ಯವಸ್ಥೆ ಇದೆ, ಅರಾಜಕತೆ ಇಲ್ಲ ಪಾಕಿಸ್ತಾನದಲ್ಲಿದ್ದಂಗೆ ಅಥವಾ ಇನ್ಯಾವುದೋ ಒಂದು ದೇಶದಲ್ಲಿದ್ದಂಗೆ. ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ರಾಜಕತೆ ಇದೆ ಅಂದರೆ ಒಂದು ರೂಲ್ ಆಫ್ ಲಾ ಇದೆ, ಕಾನೂನು ಪ್ರಕಾರ ನಡೆಯುತ್ತೆ. ನೀವು ಒಂದು ಯಾವುದೋ ಆರ್ಡರ್ ಆದರೆ ಅದ್ರ ವಿರುದ್ಧ ಬೇಕಾದ್ರೆ ಮೇಲ್ಗಡೆ ಕೋರ್ಟಿಗೆ ಅಪೀಲ್ ಹೋಗ್ಬೋದು, ರಿವ್ಯೂ ಹಾಕ್ಬೋದು. ಆದರೆ ಅನ್ಯಾಯ ಅಂತೂ ಆಗಲ್ಲ. ನೀವು ಸರಿಯಾಗಿ ನಡೆಸಿದರೆ ನಿಮ್ಮ ಕೇಸನ್ನು ನೀವು ಅರ್ಥ ಮಾಡಿಕೊಂಡು, ಕೇಸಿನ ತಿರುಳನ್ನು ಅರ್ಥ ಮಾಡಿಕೊಂಡು, ಈ ಕೇಸಲ್ಲಿ ನಾನು ಯಾಕೆ ಹಾಕಿದ್ದೀನಿ, ಏನು ಸಾಬೀತು ಮಾಡಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಎವಿಡೆನ್ಸು ಪ್ರೂಫು ಕೊಟ್ಟರೆ ಯಾಕೆ ಯಶಸ್ವಿ ಆಗಲ್ಲ ನೀವು? ಆಗಲೇಬೇಕು. ನನ್ನ ಪ್ರಕಾರ 100ಕ್ಕೆ 80 ಭಾಗ ಕೇಸ್ಗಳಲ್ಲಿ ನೀವು ಆಗಲೇಬೇಕು. ಇನ್ನು 20 ಭಾಗ ಕೇಸ್ಗಳಲ್ಲಿ ಯಾವುದೋ ಪೊಸಿಷನ್ ಯಾವಾಗ ಸರಿ ಇಲ್ಲ ಅಂತನೋ ಅಥವಾ ನೀವು ಹಾಕಿರ್ತಕ್ಕಂಥ ದಾಖಲೆ ನಂಬಕ್ಕಾಗಲ್ಲ ಅಂತನೋ ವಜಾ ಆಗಬೇಕಷ್ಟೇ. ಇಲ್ಲದವ್ರು ವಜಾ ಆಗಕ್ಕೆ ಸಾಧ್ಯವೇ ಇಲ್ಲ, ಗೊತ್ತಾಯ್ತಾ? ಯಾರೇ ಲಾಯರ್ ಆಗಲಿ ಕೇಸ್ ಚೆನ್ನಾಗಿದ್ದರೆ ಅರ್ಥ ಮಾಡ್ಕೊಂಡು ಸಿಂಪಲಾಗಿ ನಡೆಸಿದ್ರೆ ಬೇಕಾಷ್ಟು ಆಗೋಯ್ತು, ನಡೆಸಿ, ಏನು ತೊಂದರೆ ಇಲ್ಲ. ಆದರೆ ಒಬ್ಬ ಲಾಯರ್ಗೂ ಮತ್ತೊಬ್ಬ ಲಾಯರಿಗೂ ಮಾತಾಡೋ ರೀತಿ, ನಿಮ್ಮನ್ನು ಸಹಿಸ್ಕೊಳ್ಳೋ ರೀತಿ, ಗೊತ್ತಾಯ್ತಾ, ಇವೆಲ್ಲ ವ್ಯತ್ಯಾಸ ಇರುತ್ತೆ. ಅದಕ್ಕೂ ನೀವು ಅಡ್ಜಸ್ಟ್ ಆಗಬೇಕು. ಯಾಕಂದರೆ ಇಬ್ಬರು, ಈಗ ನೀವು ಗಂಡ ಹೆಂಡತಿ ಮದುವೆ ಆಗ್ತೀರಪ್ಪ, ಯಾವುದೋ ಹಿನ್ನೆಲೆಯಿಂದ ಬಂದಿರ್ತಾರೆ ಇಬ್ಬರು, ಮೊದಲು ಗೊತ್ತಿರುತ್ತೆ ನಿಮ್ಮ ಪರಸ್ಪರ, ಆಮೇಲೆ ಹೊಂದ್ಕೊಳ್ಳಲ್ವ, ಹಾಗೆ ಲಾರಿ ಜೊತೆಗೂ ಹೊಂದ್ಕೋಬೇಕಾಗುತ್ತೆ. ನಾನು ಹೇಳ್ತಾ ಇರೋದು ಫೀಸಿನ ವಿಷಯಕ್ಕೆ ಅಥವಾ ಅವ್ರು ನಡೆಸದೇ ಇರೋ ವಿಷಯಕ್ಕೆ ಅಂತಲ್ಲ.
ಸಾಮಾನ್ಯವಾಗಿ ನಿಮ್ಮ ಅವರ ಮಧ್ಯೆ ಕಮ್ಯುನಿಕೇಷನ್ ಇರುತ್ತಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಾಳ್ಮೆ ಇರಲಿ. ಈಗ ಯಾರೋ ಕ್ಲೈಂಟ್ ಬಂದು ಕೂತಿರ್ತಾರೆ, ನೀವು ಹೋದ ತಕ್ಷಣ ನೀವು ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ನಿರೀಕ್ಷೆ ಮಾಡೋದು ತಪ್ಪಾಗುತ್ತೆ. ಅಥವಾ ಯಾವುದೋ ಡೇಟ್ ಕೊಟ್ಟಿರ್ತಾರೆ, ಆ ಡೇಟಿಗೆ ನೀವು ಹೋಗಲ್ಲ, ಇನ್ಯಾವತ್ತೋ ಒಂದು ದಿವಸ ಹೋಗ್ತೀರಾ, ಗೊತ್ತಾಯ್ತಾ? ಆಮೇಲೆ ಫೋನ್ ಮಾಡಿದರೆ ಎತ್ತಲ್ಲ ಸರ್ ಅಂತ ಕೆಲವರು ಹೇಳ್ತಾರೆ. ಕೆಲವರು ಉದ್ದೇಶಪೂರ್ವಕವಾಗಿದ್ದೇ ಇರ್ಬೋದು, ಕೆಲವರು ಟೈಮ್ ಇಲ್ಲದೆ ಇದ್ದೇ ಇರ್ಬೋದು. ಆದರೆ ನಾ ಹೇಳ್ತಕ್ಕಂಥದ್ದು, ಒಂದು ಯಾರೋ ಕ್ಲರ್ಕ್ ಹತ್ರ, ಸಾಮಾನ್ಯ ದೊಡ್ಡ ದೊಡ್ಡ ಆಫೀಸ್ಗಳಲ್ಲಿ ಏನು ಮಾಡಬೇಕು ನೀವು ವ್ಯವಹಾರನ, ಯಾರೋ ಒಬ್ಬರು ತುಂಬ ಆ್ಯಕ್ಟಿವ್ ಆಗಿ ಜೂನಿಯರ್ ಇರ್ತಾರೆ, ಅವ್ರ ಹತ್ರ ವ್ಯವಹಾರ ಇಟ್ಕೊಳ್ಳಿ. ಅಂದರೆ ಕಮ್ಯುನಿಕೇಷನ್ಗೆ ಇದಾರ ಸಿಗ್ತಾರಾ, ಬರ್ಬೋದಾ ಸೀನಿಯರು ಅಂತ. ಇಲ್ಲ, ಕ್ಲರ್ಕ್ಗಳು ಭಾಳ ಬೆಸ್ಟು. ಲಾಯರ್ ಆಫೀಸ್ಗಳಲ್ಲಿ ನಿಮಗೆ ಯಾವ್ದಾರ ಕೋರ್ಟ್ನಿಂದ ಕಾಪಿ ತೆಗೆಯೋದಾಗಲಿ, ಯಾವುದೇ ಕೇಸಿನ ಸ್ಟೇಜ್ಗಳನ್ನು ತಿಳ್ಕೊಳ್ಳೋದಾಗಲಿ, ಲಾಯರ್ ಇದಾರಾ ಅಂತ ತಿಳ್ಕೊಳ್ಳೋದಾಗಲಿ, ಬಂದರೆ ಸಿಗ್ತಾರಾ ಅನ್ನೋದನ್ನು ಲಾಯರ್ ಕ್ಲರ್ಕ್ಗಳು ಗುಮಾಸ್ತರು ಇರ್ತಾರಲ್ಲ, ಕರೆಕ್ಟಾಗಿ ಹೇಳ್ಬಿಡ್ತಾರೆ. ಒಂದಿನ ಇವತ್ತು ಬಂದಿಲ್ಲ ಅಂದರೆ ನಿಮ್ಮ ಲಾಯರ್ ಎಲ್ಲಿದ್ದಾರೆ ಅಂತ ಹೇಳ್ತಾರೆ ಬೇಕಾದ್ರೆ, ಗೊತ್ತಾಯ್ತಾ? ಆದ್ದರಿಂದ ಗುಮಾಸ್ತರ ಹತ್ರ ಇಟ್ಕೊಳ್ಳಿ, ಇಲ್ಲ ತುಂಬ ಆ್ಯಕ್ಟಿವ್ ಆಗಿರ್ತಕ್ಕಂಥ ಜೂನಿಯರ್ಗಳ ಸಂಪರ್ಕ ಇಟ್ಕೊಳ್ಳಿ. ಇದರಿಂದ ನೀವು ಮೀಟ್ ಮಾಡ್ತಕ್ಕಂಥದ್ದು, ಮಾತಾಡ್ತಕ್ಕಂಥದ್ದು, ಅಥವಾ ಇವತ್ತು ಬರ್ಬೋದನಪ್ಪ ಅಂತ ಕೇಳೋಕ್ಕಾದ್ರೂ ಬಂದರೆ ಆಗುತ್ತಾ ಕುತ್ಕೋಬೋದು ಅಂತ, ಇಲ್ಲ ಸರ್ ಇವತ್ತು ಆಗಲ್ಲ, ಯಾವುದೋ ಒಂದು ಡಿಸ್ಕಷನ್ ಇಟ್ಕೊಂಡಿದ್ರೆ ತಪ್ಪಾಗುತ್ತೆ ಸರ್, ಬಂದರೆ ತುಂಬ ಲೇಟ್ ಆಗುತ್ತೆ, ನಿಮಗೂ ಇದಾಗುತ್ತೆ. ಯಾಕಂದ್ರೆ ಬೆಂಗಳೂರಿಂದ ಊರಲ್ಲಿ ಎಷ್ಟೋ ದೂರಿಂದ ಬರ್ತಾರೆ, ಕಷ್ಟ ಆಗುತ್ತೆ, ಮತ್ತೆ ಹೋಗೋ ವಾಪಸ್ ಹೋಗೋದು, ಇದು ಹೆಂಗಸರಾಗ್ಬಿಟ್ರೆ ಇನ್ನೂ ಕಷ್ಟ. ಆದ್ದರಿಂದ ಅಂಡರ್ಸ್ಟ್ಯಾಂಡಿಂಗಲ್ಲಿ ಕೇಸ್ ನಡೆಸ್ಕೊಂಡು ಹೋಗಬೇಕು. ಆದರೆ ಒಂದಂತೂ ನಿಜ, ನನ್ನ ಬಳಿ ಬರ್ತಕ್ಕಂಥ ಈ ಥರ ದೂರುಗಳು ಯಾರೂ ಬೇಜಾರು ಮಾಡ್ಕೋಬಾರ್ದು, ಕಕ್ಷಿದಾರರು ಅಥವಾ ವೀಕ್ಷಕರು. 100ಕ್ಕೆ 80 ಭಾಗ ಏನೇನು ಲಾಯರ್ ಮೇಲೆ ದೂರು ಕೊಡ್ತೀರಾ ಅದರಲ್ಲಿ ನಿಮ್ಮದೇ ತಪ್ಪಿರುತ್ತೆ. ನಾನು ಲಾಯರ್ನ ವಹಿಸ್ಕೊಂಡು ಮಾತಾಡ್ತೀನಿ ಅಂತ ಭಾವಿಸ್ಬೇಡಿ. ಯಾಕಂದರೆ ನೀವು ಏನೇನು ದೂರು ಹೇಳ್ತೀರಾ ಆ ವಿಷಯಗಳ ಕುರಿತು ಅವ್ರ ಹತ್ರ ಮೊದಲು ಕುಲ್ಲ ಕುಲ್ಲ ಮಾತಾಡ್ಕೊಂಡಿರಲ್ಲ. ಮಾತಾಡ್ಕೊಳ್ಳದೆ ಇರೋದ್ರಿಂದ ನೀವು ಈ ಥರದ ಸಮಸ್ಯೆಗೆ ಗುರಿಯಾಗ್ತೀರಾ. ನೀವು ಎಲ್ಲ ನಿಮ್ಮ ದೂರುಗಳು ನಿಮ್ಮ ಮನಸ್ಸಲ್ಲಿ ಏನಿದೆ ಅದೆಲ್ಲ ಲಾಯರ್ ಹತ್ರ ಚರ್ಚೆ ಮಾಡ್ಕೊಂಬಿಡ್ಬೇಕು. ನೀವು ಚರ್ಚೆ ಮಾಡಿಕೊಂಡು ಉತ್ತರ ತೊಗೋಬೇಕು. ಉತ್ತರ ಸಿಗದೆ ಆದರೆ ಆ ಲಾಯರ್ ಬಿಟ್ಟು ಬೇರೆ ಹತ್ರ ಹೋಗಬೇಕು. ಅಲ್ಲೇ ಇರೋದು ಸರ್ ನಡೆಸ್ತಾ ಇಲ್ಲ ಸರ್ ಅನ್ನೋದು ನಂಗೆ ಅರ್ಥ ಆಗಲ್ಲ. ಸರ್ ಅವಳು ಅಡುಗೆನೇ ಮಾಡೋಕ್ಕಲ್ಲ ಸರ್, ಮನೆಗೆ ಬರಲ್ಲ, 3 ತಿಂಗಳಿಗೂ 2 ತಿಂಗಳಿಗೆ ಒಂದ್ಸಲ ತವ್ರ ಮನೆಗೆ ಹೋಗ್ತಾಳೆ, ಒಂದು ತಿಂಗಳಾದ್ರು ಬರಲ್ಲ ಅಂದರೆ ಅವಳ ಹತ್ರ ಇದ್ದೇನು ಉಪಯೋಗ? ಡೈವರ್ಸ್ ಮಾಡಿಬಿಡಿ. ಮತ್ತು ಗಂಡ ಮನೆಗೆ ಬರಲ್ಲ ಸರ್, ತಿಂಗಳಿಗೆ ಸಂಬಳ ತಂದು ಕೊಡಲ್ಲ, ಅರ್ಧ ತಂದು ಕೊಡ್ತಾನೆ ಸರ್, ಕೇಳಿದ್ರೆ ಬೈತಾನೆ ಸರ್, ಹೊಡಿತಾನೆ ಸರ್ ಅಂದರೆ ಅವನ ಜೊತೆ ಯಾಕಿದ್ದೀರಾ? 10 ವರ್ಷದಿಂದ ಹೆಂಗೆ ಮಾಡ್ತೀನಿ ಸರ್ ಅಂತಾರೆ. ನಾನು ಏನು ಹೇಳಿ? ಯಾವುದೂ ಅನಿವಾರ್ಯ ಅಲ್ಲ ಬದುಕಲ್ಲಿ, ಅರ್ಥ ಮಾಡ್ಕೊಳ್ಳಿ. ಗಂಡನೂ ಅನಿವಾರ್ಯ ಅಲ್ಲ, ಹೆಂಡ್ತಿನೂ ಅನಿವಾರ್ಯ ಅಲ್ಲ, ಲಾಯರು ಅನಿವಾರ್ಯ ಅಲ್ಲ, ಲಾಯರ್ ಕಕ್ಷಿದಾರನೂ ಅನಿವಾರ್ಯ ಅಲ್ಲ. ಯಾವುದೂ ಅನಿವಾರ್ಯ ಮಾಡ್ಕೋಬೇಡಿ. ನಿಮ್ಗೆ ತೊಂದರೆ ಈಗ ಒಂದು ತಿಂಗಳಲ್ಲಿ ಕಾಯ್ತೀರಪ್ಪ ಒಬ್ಬನಿಗೆ, ಸರಿ ನಡೆಸಲ್ಲ, ಮಾತಾಡಲ್ಲ ಲಾಯರು, ಏನು ಮಾಡ್ತೀರಾ? ಬಿಟ್ಟು ಬೇರೆ ಲಾಯರ್ ಇಟ್ಕೊಳ್ರಿ. ಅವ್ರಿಗೆ ಹೇಳಿ ಕೊಟ್ಬಿಡಿ ಸ್ವಾಮಿ ವಾಪಸ್ಸು, ನಾವು ಹೋಗ್ತೀನಿ ಬೇರೆ ಲಾಯರ್ ಹತ್ರ ಅಂತ. ಅವ್ರು ಕೊಡಲ್ಲ ಅಂದರೆ ಲಾಯರ್ ಸಾಹೇಬ್ರ ಹತ್ರ, ಜಡ್ಜ್ ಹತ್ರ ಹೇಳೋದು ಸಾಕು, ಕೊಡ್ತಾರೆ ಅವರು. ಗೊತ್ತಾಯ್ತು? ಇನ್ನೂ ಕಾನೂನು ಹೇಳ್ಬಿಡ್ತೀನಿ. ಅವ್ರಿಗೇನಾರ ಫೀಸ್ ವಾಪಸ್ ಕೊಡೋದಿದ್ದೆ, ವಾಪಸ್ಸು ಬರಬೇಕು ನಿಮ್ಮಿಂದ ಅಂತಾದರೆ ಅವ್ರು ದಾವ ಹಾಕಿ ತೊಗೋಬೇಕಾಗತ್ತೆ. ಅವ್ರು ನಿಮ್ಮ ಬ್ರೀಫ್ ಏನಿದೆ ಅಂದರೆ ಫೈಲ್ ಏನಿದೆ ಅದ್ರ ಮೇಲೆ ಯಾವುದೇ ರೀತಿ ಹಕ್ಕಿಲ್ಲ ಅವ್ರಿಗೆ, ಇದು ತಿಳ್ಕೊಂಬಿಡಿ. ಆದರೆ ಯಾವುದೇ ಲಾಯರ್ ಮೇಲೆ ದೂರು ಆಪಾದನೆ ಮಾಡುವುದಕ್ಕಿಂತ ಮೊದಲು ನೀವು ಅವ್ರ ಹತ್ರ ಕುಲ್ಲ ಕುಲ್ಲ ಮಾತಾಡ್ಕೊಂಡಿದ್ದೀರಾ, ಎಲ್ಲ ವಿಷಯಗಳ ಕುರಿತು ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದೀರಾ, ನಿಮಗೆ ಅರ್ಥ ಆಗ್ತಾ ಇದೆಯಾ, ಫೀಸ್ ಯಾವಾಗ ಯಾವಾಗ ಕೊಡಬೇಕಾಗತ್ತೆ, ಅವರೇ ಬಂದು ಕೇಸ್ ನಡೆಸ್ತಾರೋ ಇಲ್ವೋ, ಈ ಕೇಸಿಗೆ ಎಷ್ಟು ವರ್ಷ ಆಗುತ್ತೆ, ಇತ್ಯಾದಿ ಇತ್ಯಾದಿಗಳು. ಇಷ್ಟನ್ನು ತಿಳ್ಕೊಂಡು ವ್ಯವಹಾರ ಮಾಡಿ. ಇಷ್ಟು ತಿಳ್ಕೊಂಡು ನೀವು ತಿಳ್ಕೊಂಡು ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ವಿರುದ್ಧವಾಗಿ ಅವ್ರು ನಡ್ಕೊಂಡ್ರೆ ಆಗ ಅವ್ರನ್ನ ಬೈರಿ, ಇಲ್ಲ ಅವ್ರ ಬಗ್ಗೆ ಟೀಕೆ ಮಾಡಬೇಡಿ, ಟೀಕೆ ಮಾಡ್ತಕ್ಕಂಥ ಹಕ್ಕು ಇಲ್ಲ. ಇದು ಇಬ್ಬರಿಗೂ ಅನ್ವಯ ಆಗುತ್ತೆ. ಯಾರಿಗೆ? ಪರಸ್ಪರರು. ಕ್ಲೈಂಟ್ ಬಗ್ಗೆನೂ ಅವ್ರು ಮಾತಾಡೋಕ್ಕೆ ಬರಲ್ಲ, ಲಾಯರ್ ಬಗ್ಗೆ ನೀವು ಮಾತಾಡೋಕ್ಕೆ ಬರಲ್ಲ. ಈ ರೀತಿಯಲ್ಲಿ ನೀವು ನಿಮ್ಮ ವಕೀಲರುಗಳ ಹತ್ರ, ಅಡ್ವೊಕೇಟ್ ಹತ್ರ, ಲಾಯರ್ ಹತ್ರ ವ್ಯವಹಾರ ಮಾಡಬೇಕಾಗತ್ತೆ. ಬೇರೆ ರೀತಿಯಲ್ಲಿ ವ್ಯವಹಾರ ಮಾಡಬೇಡಿ. ಕುಲ್ಲ ಕುಲ್ಲ ವ್ಯವಹಾರ ಮಾಡಿ, ಕುಲ್ಲ ಕುಲ್ಲ ಮಾತಾಡ್ಕೊಳ್ಳಿ, ಎಲ್ಲ ವಿಷಯದ ಬಗ್ಗೆ ಅಂಡರ್ಸ್ಟ್ಯಾಂಡಿಂಗ್ ಇಟ್ಕೊಂಡು ಮುಂದುವರಿರಿ. ಆಗ ನೀವು ಯಶಸ್ಸನ್ನು ಕಾಣ್ತೀರಾ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.